The world Kannada. ವೀಕ್ಷಕರೇ ನಮಸ್ಕಾರ, the world Kannada YouTube ಚಾನೆಲ್ಗೆ ಸುಸ್ವಾಗತ. ನಾನು dheerajkumar sirsi. ಸ್ನೇಹಿತರೆ, ಹಿಂದಿನ ಸಂಚಿಕೆಯಲ್ಲಿ ಭೂದೇವಿಯ ಕೊರಗನ್ನು ನಿವಾರಣೆ ಮಾಡೋದಕ್ಕಾಗಿ ಬ್ರಹ್ಮ ವಿಷ್ಣುವಿನ ಬಳಿ ಹೋಗಿ ಮೇರು ಪರ್ವತಕ್ಕೆ ಬಂದು ಸಲಹೆ ಕೊಡುವಂತೆ ಹೇಳಿದ್ದನ್ನು ನಾವು ಕೇಳಿದ್ವಿ. ಇವತ್ತಿನ ಈ ಸಂಚಿಕೆಯಲ್ಲಿ ವಿಷ್ಣು ಏನು ಸಲಹೆ ಕೊಟ್ಟ ಅನ್ನೋದನ್ನು ನೋಡೋಣ. ಮಹಾವಿಷ್ಣು ಗರುಡಾರೂಢನಾಗಿ ಮೇರು ಪರ್ವತದಲ್ಲಿ ವಿಶ್ವಕರ್ಮನು ನಿರ್ಮಿಸಿದ ಬಹುವಿಸ್ತಾರವಾದ ಭವ್ಯ ಸಭಾಮಂಟಪಕ್ಕೆ ಬರುತ್ತಾನೆ. ಆ ಸಭಾಮಂಟಪದಲ್ಲಿನ ಉನ್ನತಾಸನದಲ್ಲಿ ಮಹಾವಿಷ್ಣು ಆಸೀನನಾದರೆ ಉಳಿದವರೆಲ್ಲರೂ ಕೆಳಗಿನ ಆಸನಗಳಲ್ಲಿ ಕುಳಿತುಕೊಳ್ತಾರೆ. ಆ ಸಭೆಗೆ ಅಷ್ಟದಿಕ್ಪಾಲಕರು, ಯಕ್ಷರು, ಗಂಧರ್ವರು, ಸಿದ್ಧರು, ವಿದ್ಯಾಧರರು, ಕಿನ್ನರರು, ನಾಗರು ಮೊದಲಾದವರೆಲ್ಲ ಬಂದಿದ್ದರು. ಅಪಾರವಾದ ದುಃಖದ ಭಾರವನ್ನು ಇಟ್ಕೊಂಡು ಭೂದೇವಿ ಕೂಡ ಅಲ್ಲಿ ಬಂದಿರ್ತಾಳೆ. ಅವಳು ಬರ್ತಾ ಇದ್ದಂತೆ ಎಲ್ಲರೂ ಅವಳನ್ನು ನೋಡಿ ಒಂದೇ ಸಮನೆ ಮಾತಾಡ್ಲಿಕ್ಕೆ ಶುರು ಮಾಡಿಬಿಡ್ತಾರೆ. ವಾಯುದೇವ ತನ್ನ ಕೈಯನ್ನೆತ್ತಿ ಎಲ್ಲರನ್ನೂ ಸುಮ್ಮನಿಸ್ತಾನೆ. ಸದ್ದುಗದ್ದಲ ಕಡಿಮೆಯಾದ ಬಳಿಕ ಭೂದೇವಿಗೆ ಬ್ರಹ್ಮನು ಬಂದ ವಿಚಾರವನ್ನು ತಿಳಿಸುವಂತೆ ಹೇಳುತ್ತಾನೆ. ಆಗ ಭೂದೇವಿ ಹೀಗೆ ಹೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ನಾನೇನು ಹೇಳಲಿ, ನಿಮಗೆ ಗೊತ್ತಿಲ್ಲದ್ದು ಏನಿದೆ? ರಾಜರು ಅಪಾರವಾಗಿ ಬೆಳೆದಿದ್ದಾರೆ, ಅದಕ್ಕಿಂತ ಹೆಚ್ಚು ಜನಸಂಖ್ಯೆಯಾಗಿದೆ. ಈ ಭಾರವು ತಗ್ಗದಿದ್ದರೆ ಬಹಳ ಕಾಲ ನಾನು ಬದುಕಲಾರೆನು. ವಿಷ್ಣುಮೂರ್ತಿ ಮನಸ್ಸು ಮಾಡಿದರೆ ಈ ಕಾರ್ಯ ಸುಲಭವಾಗಿ ಮುಗಿಯುತ್ತದೆ. ಇನ್ನೂ ಹೆಚ್ಚು ನಾನೇನು ಹೇಳಲಾರೆನು. ಹೀಗೆ ಭೂದೇವಿ ತನ್ನ ಸಂಕಟನ ನೆರೆದಿದ್ದಂತಹ ಸಭೆಯಲ್ಲಿ ಹೇಳ್ತಾಳೆ. ಭೂದೇವಿ ಗದ್ಗದಿತಳಾಗಿ ಹೇಳಿದ ಈ ಮಾತುಗಳನ್ನು ಕೇಳಿದ ಸಭಿಕರು ತಮ್ಮೊಳಗೆ ತಾವು ಸ್ವಲ್ಪ ಹೊತ್ತು ಮಾತನಾಡಿಕೊಂಡು ಬ್ರಹ್ಮದೇವನೊಂದಿಗೆ, ಒಟ್ಟಿನಲ್ಲಿ ಭೂದೇವಿಯ ದುಃಖವನ್ನು ಹೋಗಲಾಡಿಸಬೇಕಾದುದು ನಮ್ಮ ಕರ್ತವ್ಯ. ಸೃಷ್ಟಿಕರ್ತನೂ ಹಿರಿಯನೂ ಆದ ನೀನೇ ಇದಕ್ಕೆ ಮುಂದು ನಿಂತು ತಕ್ಕ ಆಜ್ಞೆ ಮಾಡಬೇಕು ಎಂದು ಹೇಳ್ತಾರೆ. ಆಗ ಬ್ರಹ್ಮನು ಎದ್ದು ನಿಂತು ಸಭಾ ಸದಸ್ಯರನ್ನ ಕುರಿತು ಹೀಗೆ ಹೇಳ್ತಾನೆ. ಹೀಗಾಗಲು ಮೂಲ ಕಾರಣವಿದೆ. ಅದೇನೆಂದರೆ, ಒಂದು ದಿನ ಸಾಯಂಕಾಲ ನಾನು ಮತ್ತು ಕಶ್ಯಪ ಮುನಿ ಸಮುದ್ರ ತೀರದಲ್ಲಿ ಕುಳಿತುಕೊಂಡು ತತ್ವಗಳ ಬಗ್ಗೆ ಮಾತನಾಡುತ್ತಿರುವಾಗ ಚಂದ್ರೋದಯದ ಹೊತ್ತಿನಲ್ಲಿ ಗಂಗಾ ಸಂಗಮದಿಂದ ಉಕ್ಕಿದ ಸಮುದ್ರವು ಆಕಾಶದಷ್ಟೆತ್ತರಕ್ಕೆ ಎದ್ದು ನಾವು ಕುಳಿತ ಜಾಗವನ್ನೆಲ್ಲ ಆಕ್ರಮಿಸಿ ನಮ್ಮನ್ನೂ ಒದ್ದೆ ಮಾಡಿತು. ನಾನು ನಗುತ್ತಾ, ಇದೇನು ಕೆಲಸವೋ ಸಮುದ್ರ, ಶಾಂತನಾಗು ಎಂದೆ. ಸಮುದ್ರನು ಶಾಂತನಾಗಿ ಮಾನವ ರೂಪ ಧರಿಸಿ ನಮ್ಮೆದುರಿಗೆ ನಿಂತ. ಅವನೊಂದಿಗೆ ಗಂಗೆಯೂ ಇದ್ದಳು. ಆಗ ನಾನು ಭವಿಷ್ಯತ್ತನ್ನು ಯೋಚನೆ ಮಾಡಿ, ಸಮುದ್ರನೇ, ಹೀಗೆ ನೀನು ರಾಜಗುಣ ತೋರಿಸಿದ್ದರಿಂದ ಭೂಮಿಯ ಮೇಲೆ ರಾಜನಾಗಿ ಹುಟ್ಟು. ನಾನು ಹೇಳಿದ ಕೂಡಲೇ ಶಾಂತನಾಗಿದ್ದರಿಂದ ಶಂತನು ಎಂಬ ಹೆಸರಿನಲ್ಲಿ ಈ ಗಂಗೆಯನ್ನೇ ಪತ್ನಿಯಾಗಿ ಪಡೆದುಕೊಂಡು ಜೀವಿಸು. ನಾನು ಹೀಗೆಂದ ಕೂಡಲೇ ಸಮುದ್ರನು ನನಗೆ ನಮಸ್ಕಾರ ಮಾಡಿ, ಪರ್ವಕಾಲಗಳಲ್ಲಿಯೂ ಗಾಳಿ ಚೆನ್ನಾಗಿ ಬೀಸಿದಾಗಲೂ ಚಂದ್ರೋದಯದ ಕಾಲದಲ್ಲಿಯೂ ಉಕ್ಕುವುದು ನನ್ನ ಸ್ವಭಾವ. ಇದರಲ್ಲಿ ಯಾವ ದುರ್ಬುದ್ಧಿಯೂ ನನಗಿಲ್ಲ. ಇದನ್ನು ತಿಳಿದಿರುವ ತಾವು ದುಡುಕಿ ನನ್ನನ್ನು ಶಪಿಸುವುದು ಧರ್ಮವೇ ಎಂದು ದೀನನಾಗಿ ಕೇಳಿದನು. ಅಯ್ಯ ಸಮುದ್ರ, ಲೋಕಹಿತವನ್ನು ದೃಷ್ಟಿಯಲ್ಲಿಟ್ಕೊಂಡೇ ನಾನು ನಿನಗೆ ಹೀಗೆ ಹೇಳಿದ್ದು. ನೀನು ಪವಿತ್ರವಾದ ಭರತವಂಶದಲ್ಲಿ ಹುಟ್ಟುವೆ. ಈ ಗಂಗೆಯಲ್ಲಿ ವಸುಗಳನ್ನು ಹಡೆದು ಅವರಿಗೆ ವಸಿಷ್ಠನನ್ನು ಕೊಟ್ಟು ಶಾಪವನ್ನು ತೊಲಗಿಸು. ಆಮೇಲೆ ಸತ್ಯವತಿ ಎಂಬುವಳಿಗೆ ವಂಶೋದ್ಧಾರಕರಾದ ಇಬ್ಬರು ಕುಮಾರರನ್ನು ಕೊಟ್ಟು ಜನ್ಮ ಪಾವನ ಮಾಡಿಕೋ ಎಂದು ಹೇಳಿದೆನು. ಆ ಶಂತನು ರಾಜನ ಮಗನಾದ ವಿಚಿತ್ರ ವೀರ್ಯನಿಗೆ ಧೃತರಾಷ್ಟ್ರ ಹಾಗೂ ಪಾಂಡು ಎಂಬ ಇಬ್ಬರು ಮಕ್ಕಳು ಜನಿಸುವರು. ಧೃತರಾಷ್ಟ್ರನಿಗೆ ನೂರು ಜನ ಮಕ್ಕಳು ಹಾಗೂ ಪಾಂಡುವಿಗೆ ಐದು ಜನ ಮಕ್ಕಳು ಹುಟ್ಟುವರು. ಆ ನೂರು ಮಂದಿ ಹಾಗೂ ಐವರ ನಡುವೆ ರಾಜ್ಯಕ್ಕಾಗಿ ಯುದ್ಧವು ನಡೆಯುವುದು. ಆ ಮಹಾಯುದ್ಧದಲ್ಲಿ ಭೂಮಿಯ ಮೇಲಿರುವ ರಾಜಕುಲಗಳು ನಾಶವಾಗುವುದು. ಅನೇಕ ಲಕ್ಷಗಳಷ್ಟು ಆನೆಗಳು, ಕುದುರೆಗಳು, ಸೈನಿಕರು ಸತ್ತು ಭೂದೇವಿಯ ಭಾರ ಕಡಿಮೆಯಾಗುವುದು. ಕಲಹಕಾರಕನಾದ ಕಲಿಯ ಅಂಶವು ಧೃತರಾಷ್ಟ್ರನ ಹೆಂಡತಿಯ ಗರ್ಭದಲ್ಲಿಯೂ ಯಮನ ಅಂಶವು ಪಾಂಡುವಿನ ಪತ್ನಿಯ ಗರ್ಭದಲ್ಲಿಯೂ ಸೇರಿ ಅವರವರ ಮಕ್ಕಳಿಗೆ ಆಯಾ ಗುಣಗಳಿಂದ ಕಲಹವಾಗುತ್ತದೆ. ಇನ್ನೂ ಅನೇಕ ಮಂದಿ ದೇವತೆಗಳ ಮುಖ್ಯಾಂಶಗಳು ಮಾನವರ ಗರ್ಭದಲ್ಲಿ ಜನಿಸಿ ವಿಜೃಂಭಿಸುತ್ತವೆ. ಬ್ರಹ್ಮನು ಹೇಳಿದ ಈ ವಿವರಣೆಯನ್ನು ಕೇಳಿ ಎಲ್ಲರೂ ಅವನಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾರೆ. ಅದೇ ಸಮಯದಲ್ಲಿ ನಾರಾಯಣನ ನಾಮ ಹಾಡ್ತಾ ನಾರದರು ಅಲ್ಲಿಗೆ ಬರ್ತಾರೆ. ಅವನು ವೀಣಾಗಾನದೊಂದಿಗೆ ವಿಷ್ಣುವನ್ನು ಹೊಗಳುತ್ತಾ, ದೇವ, ಭೂಮಿಯ ಮೇಲೆ ಬೆಳೆದು ಹರಡಿರುವ ರಾಜರ ಕುಲಗಳನ್ನು ನಿರ್ಮೂಲನೆ ಮಾಡುವುದಕ್ಕಾಗಿ ಈ ದೇವತೆಗಳೆಲ್ಲರೂ ಸೇರಿ ಮಾಡಿರುವ ಈ ಕಾರ್ಯದಲ್ಲಿ ನಿನ್ನ ಪ್ರವೇಶವಿಲ್ಲದೆ ಹೇಗೆ ಸಫಲವಾಗುತ್ತದೆ? ಭೂಮಿಯಲ್ಲಿ ನಿನ್ನ ಅಂಶವೂ ಅವತರಿಸಲೇಬೇಕು. ಉಳಿದವರ ಅಂಶಗಳಿಗೆ ಉತ್ಸಾಹವೂ ಪ್ರೇರಣೆಯೂ ನಿನ್ನಿಂದಲೇ ಆಗಬೇಕು. ಹಾಗಿಲ್ಲದಿದ್ದರೆ ಈ ದೇವಕಾರ್ಯವು ನೆರವೇರುವುದಿಲ್ಲ. ಅದು ಅಲ್ಲದೆ ಈ ದೇವಾಂಶಗಳಲ್ಲಿ ಹುಟ್ಟಿದವರಿಂದ ಸಾಧ್ಯವಾಗದ ಕೆಲಸ ಇನ್ನೊಂದಿದೆ. ಅದನ್ನು ಕುರಿತು ಎಚ್ಚರಿಸಲಿಕ್ಕಾಗಿಯೇ ನಾನು ವೇಗವಾಗಿ ಇಲ್ಲಿಗೆ ಬಂದಿದ್ದೇನೆ. ಅದೇನೆಂದರೆ, ಹಿಂದೆ ದೇವಾಸುರ ಯುದ್ಧದಲ್ಲಿ ನಿನ್ನಿಂದ ಸತ್ತ ಅಸುರರೆಲ್ಲರೂ ಭೂಮಿಯಲ್ಲಿ ಮಾನವ ಜನ್ಮ ಎತ್ತಿದ್ದಾರೆ. ರಾಮನ ಕೈಯಲ್ಲಿ ಸತ್ತ ರಾವಣನ ಸೋದರಳಿಯನಾದ ಮಧು ಎಂಬುವವನ ಮಗನಾದ ಲವಣ ಎಂಬುವವನು ರಾಮನ ಆಜ್ಞೆಯಂತೆ ಶತ್ರುಘ್ನನ ಕೈಯಲ್ಲಿ ಸತ್ತ. ಶತ್ರುಘ್ನನು ಅಲ್ಲಿ ಮಧುವನವನ್ನು ನಿರ್ಮೂಲನೆ ಮಾಡಿ ಮಥುರಾ ಎಂಬ ಹೆಸರಿನ ಮಹಾನಗರವನ್ನು ನಿರ್ಮಿಸಿದ್ದಾನೆ. ಅಲ್ಲಿ ಅನೇಕ ತಲೆಮಾರಿನಿಂದ ರಾಜರು ನೆಲೆಸಿ ಅಭಿವೃದ್ಧಿ ನಡೆಸಿದ್ದಾರೆ. ಈಗ ಅಲ್ಲಿ ಆ ಕಾಲದ ಕಾಲನೇಮಿ ಎಂಬ ರಾಕ್ಷಸನು ಕಂಸ ಎಂಬ ಹೆಸರಿನಲ್ಲಿ ಉಗ್ರಸೇನನೆಂಬ ಭೋಜವಂಶದ ರಾಜನಿಗೆ ಮಗನಾಗಿ ಹುಟ್ಟಿದ್ದಾನೆ. ಅವನು ತನ್ನ ತಂದೆಯಾದ ಉಗ್ರಸೇನನನ್ನೇ ಸೆರೆಮನೆಯಲ್ಲಿಟ್ಟು ಸಿಂಹಾಸನದಲ್ಲಿ ಕುಳಿತು ತಾನೇ ರಾಜನೆಂದು ಮೆರೆದಿದ್ದಾನೆ. ಕಾಲನೇಮಿಯ ಮಿತ್ರರೆಲ್ಲರೂ ಆ ಮಥುರಾಪುರದಲ್ಲಿ ಹುಟ್ಟಿ ಕಂಸನಿಗೆ ಸೇವಕರಾಗಿ ಸೇರಿಕೊಂಡಿದ್ದಾರೆ. ಕಾಳಂದಿ ತೀರದಲ್ಲಿಯೂ ಬೃಂದಾವನದಲ್ಲಿಯೂ ಮಥುರಾಪುರದಲ್ಲಿಯೂ ಆ ರಾಕ್ಷಸರ ಜನ್ಮದವರು ತುಂಬಿಕೊಂಡಿದ್ದಾರೆ. ಕೆಲ ಮಂದಿ ರಾಕ್ಷಸರು ಪ್ರಾಗ್ಜ್ಯೋತಿಷದಲ್ಲಿ ಹುಟ್ಟಿ ನರಕಾಸುರನಿಗೆ ಸಹಾಯಕರಾಗಿದ್ದಾರೆ. ಈ ರಾಕ್ಷಸರನ್ನೆಲ್ಲ ಕೊಂದು ಹಾಕಲು ನೀನು ಮಾನವ ಜನ್ಮ ಅವತರಿಸಲೇಬೇಕು. ನಾರದರು ಹೇಳಿದ ಈ ಮಾತುಗಳನ್ನು ಕೇಳಿ ಮಹಾವಿಷ್ಣು ಬ್ರಹ್ಮನ ಕಡೆ ತಿರುಗಿ ಮುಗುಳ್ನಗೆ ಬೀರುತ್ತಾ, ನಾನು ಹಾಗೆಯೇ ಅವತರಿಸುತ್ತೇನೆ, ನಾನು ಎಲ್ಲಿ ಅವತರಿಸಬೇಕೆಂದು ನೀವೇ ತಿಳಿಸಿ ಎಂದು ಬ್ರಹ್ಮನಿಗೆ ಹೇಳುತ್ತಾನೆ. ಇದಕ್ಕೆ ಸೃಷ್ಟಿಕರ್ತನಾದ ಬ್ರಹ್ಮನು ಹೀಗೆ ಹೇಳ್ತಾನೆ. ಈ ಹಿಂದೆ ವರುಣನ ಯಜ್ಞಧೇನುವನ್ನು ಕಶ್ಯಪನು ವಶಪಡಿಸಿಕೊಂಡಿದ್ದ. ಕಶ್ಯಪನ ಹೆಂಡತಿಯರಾದ ಅದಿತಿಯು ಸುರಭಿಯು ಅದನ್ನು ವರುಣನಿಗೆ ಹಿಂದಿರುಗಿಸದೆ ತಡೆದಿದ್ದರು. ವರುಣನು ಈ ವಿಷಯವನ್ನು ನನ್ನೊಂದಿಗೆ ಹೇಳಿದಾಗ ನಾನು ಕಶ್ಯಪನನ್ನು ಅವನ ಹೆಂಡತಿಯರನ್ನು ಮಾನವ ಜನ್ಮ ಎತ್ತುವಂತೆ ಶಪಿಸಿದ್ದೆ. ಆ ಕಶ್ಯಪನು ಈಗ ವಸುದೇವನಾಗಿ ಹುಟ್ಟಿ ಕಂಸನ ಪಶುಶಾಲೆಯ ಅಧಿಪತಿಯಾಗಿದ್ದಾನೆ. ಕಶ್ಯಪನ ಹೆಂಡತಿಯರಿಬ್ಬರು ದೇವಕಿ ಮತ್ತು ರೋಹಿಣಿಯರಾಗಿ ಹುಟ್ಟಿ ವಸುದೇವನಿಗೆ ಹೆಂಡತಿಯರಾಗಿದ್ದಾರೆ. ನೀನು ನಿನ್ನ ಅಂಶವನ್ನು ಎರಡು ಭಾಗವಾಗಿ ಮಾಡಿ ವಸುದೇವನ ಪತ್ನಿಯರಿಬ್ಬರಲ್ಲಿಯೂ ಜನಿಸಬೇಕು. ಈ ರೀತಿಯಾಗಿ ಬ್ರಹ್ಮ ವಿಷ್ಣುವಿಗೆ ಹೇಳ್ತಾನೆ. ವಿಷ್ಣು ಕೂಡ ಬ್ರಹ್ಮನ ಮಾತಿಂದ ತೃಪ್ತಿಯಾಗಿ ಅವರ ಮಾತಿಗೆ ಸಮ್ಮತಿಯನ್ನು ತಿಳಿಸಿ ಆ ಸಭೆಯಲ್ಲಿ ನೆರೆದಿದ್ದಂತಹ ಎಲ್ರಿಗೂ ನಮಸ್ಕಾರ ಮಾಡಿ ತನ್ನ ವಾಹನ ಗರುಡನನ್ನು ಹತ್ತಿ ಅಲ್ಲಿಂದ ಹೊರಟೋಗ್ತಾನೆ. ಮುಂದೆ ಏನಾಗುತ್ತೆ, ಮಹಾವಿಷ್ಣು ವಾಸುದೇವನಲ್ಲಿ ಪುತ್ರರಾಗಿ ಹೇಗೆ ಹುಟ್ಟುತ್ತಾರೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಕೃಷ್ಣ ಮುಂದೆ ಜಗದ್ಗುರು. ಧನ್ಯವಾದಗಳು.
ವೀಕ್ಷಕರೇ, ನಮ್ಮ ಕೆಲಸ ನಿಮಗೆ ಇಷ್ಟ ಆಗ್ತಿದ್ರೆ the world Kannada YouTube ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಒತ್ತಿ. ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ಯು ಪಿ ಐನಲ್ಲಿ ನಿಮ್ಮ ಪ್ರೀತಿನ ಹಂಚಿ. ನಮಸ್ಕಾರ.